ದಾದಿ ವತನಕ್ಕೆ ಬರ್ತಾ ಇದ್ದಾರೆ. ನಾವೆಲ್ಲರೂ ವತನದಲ್ಲಿ ಫಿಕ್ಸ್ ಆಗಿದ್ದೀವಿ, ನಿಂತಿದ್ದೀವಿ ಇನ್ನೂ ಸಮಾಧಾನದಿಂದ. ಸಹನ ಶಕ್ತಿಯನ್ನು ಬಾಬಾ ಚೆಕ್ ಮಾಡ್ತಾ ಇದ್ದಾರೆ ಮಕ್ಕಳದು. ದಾದಿ ವತನದಲ್ಲಿ ಬರ್ತಾ ಇದ್ದಾರೆ. ವತನದಲ್ಲಿ ದಾದಿ ಬಂದ ತಕ್ಷಣ ಬಾಪ್ ಅವರು ದಾದಾ ದೋನೋ ಸಾಮ್ನೆ ಕಡೆ. ಬಾಬಾ ಮತ್ತು ದಾದಾ ಅಂದರೆ ಶಿವಬಾಬಾ ಮತ್ತು ಬ್ರಹ್ಮ ಬಾಬಾ ಇಬ್ಬರು ಎದುರುಗಡೆ ನಿಂತಿದ್ದಾರೆ. जाते ही नैनों की मुलाकात से सभी की जो याद प्यार ले गई थी वह दी. ಬಂದ ತಕ್ಷಣವೇ ಎಲ್ಲ ಮಕ್ಕಳ ನೆನಪು ಮತ್ತು ಪ್ರೀತಿಯನ್ನು ಏನು ತಗೊಂಡು ಬಂದಿದ್ದರು ಸಾಕಾರದಿಂದ ಅದೆಲ್ಲವನ್ನ ಬಾಪ್ ದಾದಾರವರಿಗೆ ಕೊಟ್ಟರು, ಯಾದ್ ಪ್ಯಾರನ್ನು ಕೊಟ್ಟರು, ನೆನಪು ಪ್ರೀತಿಯನ್ನು ಕೊಟ್ಟರು. ಜೈಸೆ ಹಿ ಮೈ ಯಾದ್ ದೇ ರಹಿ ಥಿ ತೋ ಸಾಕಾರ ಬಾಬಾ ನೆ ಮೇರಾ ಹಾತ್ ಪಕಡ. ಬ್ರಹ್ಮ ಬಾಬಾ ಬ್ರಹ್ಮ ಬಾಬಾ ಬ್ರಹ್ಮ ಬಾಬಾ ದಾದಿ ಕೈಯನ್ನು ಹಿಡ್ಕೊಳ್ತಾ ಇದ್ದಾರೆ. ದಾದಿ ಯಾರು? ಗುಲ್ಜಾರ್ ದಾದಿ ಇಲ್ಲಿರೋದು, ಓಕೆನಾ? ಹೇಗೆ ನೆನಪು ಮತ್ತು ಪ್ರೀತಿಯನ್ನು ಕೊಡುತ್ತಿದ್ದಾರೆ ದಾದಿ. ಆ ಸಮಯದಲ್ಲಿ ಸಾಕಾರ ಬಾಬಾ ಕೈಯನ್ನು ಹಿಡ್ಕೊಂಡ್ರು. ಉಸ್ ಹಾತ್ ಪಕಡ್ನೆ ಮೇ ನಾ ಮಾಲೂಮ್ ಕ್ಯಾ ಜಾದೂ ಥಾ. ಬಾಬಾ ಕೈ ಹಿಡಿದ ತಕ್ಷಣವೇ ಅವ್ರಿಗೆ ಗೊತ್ತಾಗ್ತಲ್ಲ ಏನು ಜಾದೂ ಇರ್ಬೋದಪ್ಪ ಇದು ಅಂತ. ऐसे अनुभव हुआ जैसे सागर में कोई स्नान करता है, ऐसे थोड़े समय के लिए मैं प्रेम के सागर में लीन हो गई. ಬ್ರಹ್ಮ ಬಾಬಾ ಕೈಯನ್ನು ಹಿಡಿದುಕೊಂಡ ತಕ್ಷಣವೇ ಇಂತಹ ಜಾದು ಅನುಭವ ಆಯಿತು. ಹೆಂಗೆ ಈ ಅನುಭವ ಹೇಗಾಯ್ತಪ್ಪ ಅಂದರೆ, ಹೇಗೆ ಸಾಗರದಲ್ಲಿ ಸ್ನಾನ ಮಾಡ್ತಾರಲ್ವ, ಸಾಗರದಲ್ಲಿ ಸ್ನಾನ, ಆ ಥರ ಸ್ವಲ್ಪ ಸಮಯಕ್ಕಾಗಿ ದಾದಿ ಪ್ರೀತಿಯಲ್ಲಿ ಅಂದರೆ ಪ್ರೇಮದ ಸಾಗರನಲ್ಲಿ ಲೀನರು ಆದರು. ಉಸ್ಕೆ ಬಾದ್ ಹಮ್ನೆ ಆಲ್ಮೈಟಿ ಬಾಬಾ ಕಿ ತರಫ್ ದೇಖಾ. ಬ್ರಹ್ಮ ಬಾಬನ ಕೈ ಹಿಡ್ಕೊಂಡಿದ್ರಲ್ವ ಈಗ. ನೆಕ್ಸ್ಟ್ ಆಲ್ಮೈಟಿ ಅಂದರೆ ಶಿವಬಾಬಾ, ಶಿವಬಾಬನ ಕಡೆ ನೋಡ್ತಾ ಇದ್ದಾರೆ ದಾದಿ. तो बाबा ने कहा, बच्ची बाप में जो मुख्य दो गुण है वह बच्चों ने साकार रूप में अनुभव किया है. ಮಗುವೆ, ತಂದೆಯಲ್ಲಿ ಯಾವುದು ಎರಡು ಮುಖ್ಯ ಗುಣಗಳಿದೆ ಅವುಗಳು ಮಕ್ಕಳು ಸಾಕಾರ ರೂಪದಲ್ಲಿ ಅನುಭವ ಮಾಡಿದ್ದಾರೆ. ವಹ ದೋ ಗುಣ ಕೌನ್ ಸೆ ಹೇ, ಅದು ಯಾ ಎರಡು ಗುಣಗಳು ಯಾವುದು ಅಂತ ಕೇಳ್ತಾ ಇದ್ದಾರೆ ಶಿವಬಾಬಾ ದಾದಿಜಿಗೆ. ಜಿತ್ನಾ ಹಿ ಜ್ಞಾನ ಸ್ವರೂಪ ಉತ್ನಾ ಹಿ ಪ್ರೇಮ ಸ್ವರೂಪ. ನೋಡಿ, ಎಷ್ಟೆಷ್ಟು ಜ್ಞಾನವನ್ನು ಸ್ವರೂಪದಲ್ಲಿ ತರ್ತೇವೆ ಅಷ್ಟೇ ನಾವು ಪ್ರೇಮ ಸ್ವರೂಪ. ಯಾರ ಪ್ರೇಮ? ಶರೀರಧಾರಿಗಳ ಪ್ರೇಮನಾ? ಹೃದಯರಾಮನ ಪ್ರೇಮದಲ್ಲಿ ಪ್ರೇಮ ಸ್ವರೂಪ ಅಂದರೆ ಲವ್ ಅಲ್ಲಿ ಲವ್ಲೀನ ಸ್ವರೂಪದಲ್ಲಿರುವಂಥದ್ದು. ಈಗ ಇಷ್ಟೊತ್ತು ಲವ್ವಲ್ಲಿ ಲವ್ಲೀನ ಆಗಿದ್ವ ನಾವು, ಒಂದು ಗಂಟೆಗಳ ಕಾಲ ಬಾಬಾ ನಿರೋಗಿಯನ್ನಾಗಿ ಮಾಡಿದ್ರಲ್ಲ, ಕಾಯವನ್ನು ನಿರೋಗಿ, ಆತ್ಮವನ್ನು ನಿರೋಗಿ ಮಾಡಿದ್ರಲ್ಲ ಬಾಬಾ. ಎಷ್ಟು ಪ್ರೀತಿ ಬಂದಿದೆ ಬಾಬರವ್ರ ಮೇಲೆ. ಪ್ರೇಮ ಸ್ವರೂಪ, ಲವ್ವಲ್ಲಿ ಲವ್ಲೀನ ಆಗಿದ್ವೋ ಇಲ್ಲೋ? ಲವ್ವಲ್ಲಿ ಲವ್ಲೀನ ಆಗಿದ್ದಕ್ಕೆ ಬಾಬಾ ಇನ್ನೂ ವತನದಲ್ಲಿ ಇದೀವಿ. ಇಲ್ಲ ಅಂದರೆ ಕೆಳಗಡೆ ಸಾಕಾರದಲ್ಲಿ ಕೆಲಸಗಳು ಕರೀತಾ ಇತ್ತು, ಹೋಗ್ಬಿಡ್ತಿದ್ವಿ ನಾವು. ಆ ಥರ ಮಕ್ಕಳು ಕೂಡ ಬಹಳ ಮುಗುಳ್ನಾಗ್ತ ಬಾಬರವ್ರಿಗೆ ಆನ್ಸರ್ ಮಾಡ್ತಾ ಇದ್ವಿ, ಕರೆಕ್ಟಾ? ಹ್ಞೂ ದಾದಿಗೆ ಹಾಗೆ ಪ್ರೇಮ ಸ್ವರೂಪ. ಬಾಬರವರ ಕೈ ಹಿಡಿದ ತಕ್ಷಣ ಹಾಗೆ ಅನುಭವ ಆದಾಗ ಇಲ್ಲಿ ಶಿವಬಾಬಾ ಕೇಳ್ತಾ ಇದ್ದಾರೆ, ಎರಡು ಗುಣಗಳು ಮುಖ್ಯವಾಗಿ ಸಾಕಾರದಲ್ಲಿ ಬಾಬರವರದಿತ್ತು, ಆ ಗುಣಗಳು ಯಾವುದು ಅಂತ ಕೇಳಿದಾಗ ಎಷ್ಟೆಷ್ಟು ಜ್ಞಾನ ಸ್ವರೂಪ ಅಷ್ಟೇ ಪ್ರೇಮ ಸ್ವರೂಪ. ಹಾಗಾದರೆ ಮಕ್ಕಳಿಗೆ ಕೂಡ ಈ ಒಂದು ಎರಡು ಗುಣಗಳು ತಮ್ಮ ಪ್ರತಿ ಚಲನೆಯಲ್ಲಿ ಧಾರಣೆ ಮಾಡ್ಕೋಬೇಕಾಗಿದೆ ಅಂತ ಶಿವಬಾಬಾ ಹೇಳ್ತಾ ಇದ್ದಾರೆ. ಯಾವ ಗುಣಗಳು? ಜ್ಞಾನ ಸ್ವರೂಪ ಎಷ್ಟೆಷ್ಟು ಅಷ್ಟೇ ಪ್ರೇಮ ಸ್ವರೂಪದಲ್ಲಿರಬೇಕು. ಮಕ್ಕಳು ಕೂಡ ಹ್ಮ್ तो बच्चों को भी यह दो गुण अपनी हर चलन में धारण करने हैं। फिर मैंने बाबा से पूछा कि पिछली बार आपने वतन में जो एडवांस पार्टी में गए हुए बच्चों का इतना बड़ा संगठन दिखाया था, इसका रहस्य क्या था बाबा ಅಂತ ದಾದಿ ಕೇಳ್ತಾ ಇದ್ರೆ. ಲಾಸ್ಟ್ ಟೈಮು ನಾನು ಬಂದಾಗ, ವತನಕ್ಕೆ ಬಂದಾಗ ಎಲ್ಲ ಅಡ್ವಾನ್ಸ್ ಪಾರ್ಟಿಯಲ್ಲಿ ಹೋಗಿರುವಂತಹ ಮಕ್ಕಳನ್ನು ಇಷ್ಟೊಂದು ದೊಡ್ಡ ಸಂಘಟನೆಯನ್ನು ನೀವು ತೋರಿಸಿದ್ರಲ್ವ ಬಾಬಾ, ಅದರ ರಹಸ್ಯ ಏನಿತ್ತು ಬಾಬಾ ಅಂತ ದಾದಿ ಕೇಳ್ತಾ ಇದ್ದಾರೆ. ಬಾಬಾ ನೆ ಕಹಾ ಪೂರಾ ರಾಜ್ ತೋ ಬಾದ್ ಮೇ ಚಲ್ಕರ್ ಸುನಾಯಂಗೆ. ಕಂಪ್ಲೀಟ್ ರಹಸ್ಯವನ್ನು ತದನಂತರ ನಡೆದ್ಬಿಟ್ಟು ತೋರಿಸಲಾಗ್ತದೆ, ಹೇಳಲಾಗ್ತದೆ. ಲೇಕಿನ್ ಸಾಕಾರ ರೂಪ್ ಸೆ ಜೋ ಬಚ್ಚೆ ಕೋಯಿ ಸರ್ವಿಸ್ ಅರ್ಥ ಯಾ ಕುಚ್ ಹಿಸಾಬ್ ಕಿತಾಬ್ ಚುಕ್ತ ಕರ್ನೆ ಅರ್ಥ ಚಲೆ ಗಯೇ ಹೇ, ಉನ್ ಬಚ್ಚೋನ್ ಸೆ ಮುಲಾಕಾತ್ ಕರ್ನೆ ಕೆ ಲಿಯೆ ಬುಲಾಯಾ ಥಾ. ಎಲ್ಲ ಕಂಪ್ಲೀಟ್ ರಹಸ್ಯವನ್ನು ಆಮೇಲೆ ಹೇಳಲಾಗುತ್ತೆ. ಆದರೆ ಆದರೆ ಸಾಕಾರ ರೂಪದಿಂದ ಯಾವ ಮಕ್ಕಳೆಲ್ಲರೂ ಸರ್ವಿಸ್ ಅರ್ಥವಾಗಿ ಸ್ವಲ್ಪ ಲೆಕ್ಕಾಚಾರಗಳನ್ನು ಚುಕ್ತ ಮಾಡಿಕೊಳ್ಳುವ ಅರ್ಥವಾಗಿ, ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳುವ ಅರ್ಥವಾಗಿ ಯಾವ ಯಾವ ಮಕ್ಕಳು ಯಾವ ಯಾವ ಮಕ್ಕಳು ಹೋಗಿದ್ದಾರೆ ಅಂದರೆ ಶರೀರವನ್ನು ಬಿಟ್ಟು ಬಂದಿದ್ದಾರೆ, ಆ ಮಕ್ಕಳೊಂದಿಗೆ ಮಿಲನ ಮಾಡುವುದಕ್ಕಾಗಿ ಅವರನ್ನು ಕರೆಯಲಾಗಿತ್ತು, ವತನದಲ್ಲಿ ಕರೆಯಲಾಗಿತ್ತು ಅಂತ ದಾದಿಗೆ ಬಾಬಾ ಶಿವಬಾಬಾ ಆನ್ಸರ್ ಮಾಡ್ತಾ ಇದ್ದಾರೆ. बाबा उनसे हाल चाल पूछ रहे थे कि कौन कौन किस ರೀತಿ से किस रूप से क्या क्या कर रहे हैं. ಅವ್ರನ್ನೆಲ್ಲ ಎಲ್ಲ ಅಡ್ವಾನ್ಸ್ ಪಾರ್ಟಿಯವ್ರನ್ನ ಕರೆದ್ಬಿಟ್ಟು ಬಾಬಾ ಅವರಿಗೆ ಅವರ ಹಾಲ್ಚಾಲನ್ನು ಕೇಳ್ತಾ ಇದ್ರು.
ಹಾಲ್ಚಾಲನ್ನು ಕೇಳ್ತಾ ಇದ್ರು. ಏನೇನು ಏನು ಯಾರ್ಯಾರು ಏನೇನು ಮಾಡ್ತಾ ಇದ್ದೀರಿ, ಯಾರ್ಯಾರು ಯಾವ ರೀತಿಯಿಂದ ಯಾವ ರೂಪದಲ್ಲಿ ಏನೇನು ಮಾಡ್ತಾ ಇದ್ದೀರಿ ಅಂತ ಕೇಳಲಿಕ್ಕೆ ಕರೆದಿದ್ದೆ ನಾನು ಅವ್ರನ್ನೆಲ್ಲ. ಅಡ್ವಾನ್ಸ್ ಪಾರ್ಟಿಯಲ್ಲಿ ಹೋಗಿರುವ ಸಂಘಟನೆ ಏನು ಕರೆದಿದ್ನಲ್ಲ ಅವ್ರನ್ನ ಹಿಂಗೆ ಕೇಳ್ತಾ ಇದ್ದೆ ನಾನು ಅಂತಾರೆ. ದಾದಿ ಹೇಳ್ತಾರೆ, ಹಮ್ನೆ ಕಹಾ ಬಾಬಾ ಯಹ ಕಿಸ್ ರೂಪ್ ಸೆ ಸ್ಥಾಪನಾ ಕೆ ಕಾರ್ಯ ಮೇ ಬಿಸಿ ಹೈ. ಬಾಬಾ ಯಾವ ರೂಪದಲ್ಲಿ ಇವರು ಸ್ಥಾಪನೆಯ ಕಾರ್ಯದಲ್ಲಿ ಬ್ಯುಸಿ ಇದ್ದಾರೆ ಅಂತೀರ ನೀವು ಅಂತ ದಾದಿ ಬಾಬರವರಿಗೆ ಕೇಳ್ತಾರೆ, ಶಿವ ಬಾಬರವರಿಗೆ. ತೋ ಬಾಬಾ ಬೋಲೆ ಬಚ್ಚಿ ಯಹ ಆಗೆ ಚಲ್ಕರ್ ಸ್ಪಷ್ಟ ಕರೆಂಗೆ. ಬಾಬಾ ಇದನ್ನ ಸೀಕ್ರೆಟ್ ಆಗಿಟ್ಟಿದ್ದಾರೆ, ಮುಂದೆ ಹೋಗಿ ಹೇಳ್ತೀನಿ ನಾನು ಅಂತ ಹೇಳ್ತಿದ್ದಾರೆ. ಹ್ಮ್ ಆಗೆ ಚಲ್ಕರ್ ಸ್ಪಷ್ಟ ಕರೆಂಗೆ ಫಿರ್ ಬಿ ಶಾರ್ಟ್ ಮೇ ಸುನಾತೆ ಹೇ, ಶಾರ್ಟಾಗಿ ಹೇಳ್ತೀನಿ ಕೇಳು ಅಂತಾರೆ. बाबा ने कहा बच्ची जब लड़ाई होती है तो किसी भी लश्कर को जब जीतना होता है तो सिर्फ एक तरफ से नहीं चारों तरफ से लश्कर भेजकर पूरा घेराव डाल देते हैं. ಮಗು ನೋಡು, ಯಾವಾಗ ಜಗಳ ಸ್ಟಾರ್ಟ್ ಆಗುತ್ತೆ, ಯುದ್ಧ ಸ್ಟಾರ್ಟ್ ಆಗುತ್ತೆ, ಯಾವುದೇ ಸೈನಿಕ ಸೈನಿಕರನ್ನು ಯಾವಾಗ ಗೆಲ್ಲಬೇಕು, ಬೇರೆಯವ್ರನ್ನ ಬೇರೆ ಸೈನಿಕರು ಗೆಲ್ಲಬೇಕು ಅಂದರೆ ಬರೀ ಒಂದೇ ಕಡೆಯಿಂದ ಅಲ್ಲ, ನಾಲ್ಕು ಕಡೆಯಿಂದ ಸೈನಿಕರನ್ನು ಕಳಿಸಲಾಗ್ತದೆ, ಸೈನಿಕರ ಒಂದು ದಂಡನ ಕಳಿಸಲಾಗ್ತದೆ. ಈ ಒಂದು ಸಂಘಟನೆಯಿಂದ ಇದು ನಮಗೆ ಅರ್ಥ ಆಗ್ತದೆ. ಯಾವುದು ಈಗ ಅಡ್ವಾನ್ಸ್ ಪಾರ್ಟಿಯ ಸಂಘಟನೆ. इस संगठन से यह मालूम हुआ कि जो भी बच्चे गए हैं वे चारों ओर फैल गए. ಯಾರೆಲ್ಲ ಅಡ್ವಾನ್ಸ್ ಪಾರ್ಟಿಲಿ ಹೋಗಿದ್ದಾರೆ ನಾಲ್ಕು ಕಡೆ ಹೋಗಿದ್ದಾರೆ. ಮಮ್ಮ ಒಂದು ಕಡೆ ಹೋಗಿದ್ದಾರೆ, ಜಗದೀಶ್ ಬಾಯ್ ಒಂದು ಕಡೆ ಹೋಗಿದ್ದಾರೆ, ಬೇರೆ ಎಲ್ಲರೂ ಒಂದೊಂದು ಕಡೆ ಒಂದೊಂದು ಕಡೆ ಯಾಕೆ ಹೋಗಿದ್ದಾರೆ? ಹೇಗೆ ಯುದ್ಧ ಗೆಲ್ಲಬೇಕು ಅಂದಾಗ ಸೈನಿಕರು ಫುಲ್ಲು ನಾಲ್ಕು ಕಡೆಯಿಂದ ಅಟ್ಯಾಕ್ ಮಾಡ್ತಾರೆ ನೋಡಿ. ಹಾಗೆ ಈ ಅಡ್ವಾನ್ಸ್ ಪಾರ್ಟಿಯಲ್ಲಿರುವ ಸಂಘಟನೆಯಲ್ಲಿರುವ ಆತ್ಮಗಳೆಲ್ಲರೂ ನಾಲ್ಕು ಕಡೆ ಹೋಗಿದ್ದಾರೆ, ಹರಡಿದ್ದಾರೆ. ಅಭಿ ಚಾರೋ ತರಫ್ ಸ್ಥಾಪನಾ ಕಿ ನೀವು ಪಡಗೈ ಹೇ. ನಾಲ್ಕು ಕಡೆ ನಾಲ್ಕು ಕಡೆ ಸ್ಥಾಪನೆಯ ಒಂದು ಫೌಂಡೇಶನ್, ನೀವು ಫೌಂಡೇಶನ್ ಹೇಗೆ ಪಿಲ್ಲರ್ ನ ನಿಲ್ಲಿಸ್ತೀವಿ ನಾವು ಒಂದು ಮನೆ ಕಟ್ಟೋಕೆ, ಹಾಗೆ ನೀವು ಬಿದ್ದಾಗಿದೆ. ಈಗ ನಾಲ್ಕು ಕಡೆ ಪಿಲ್ಲರ್ ನಿಂತ ಹೋಗಿದೆ. ಅಂದರೆ ಎಲ್ಲಿ ಅಡ್ವಾನ್ಸ್ ಪಾರ್ಟಿಯವ್ರು ಹೋಗಿದ್ದಾರೆ ಅಲ್ಲಿ ಸ್ಥಾಪನೆಯ ಕಾರ್ಯ ಶುರುವಾಗಿದೆ, ಸ್ಥಾಪನೆಯ ಒಂದು ಪಿಲ್ಲರ್ ನಿಂತುಕೊಂಡಿದ್ದಾವೆ ಅಂತ ಬಾಬರವರು ಹೇಳ್ತಾರೆ. ಬಾಕಿ ಅಬ್ ಆರ್ಡರ್ ದೇನೆ ಕಿ ಜರೂರತ್ ಹೇ, ಓನ್ಲಿ ಆರ್ಡರ್ ಕೊಡುವುದೊಂದೇ ಬಾಕಿ ಇದೆ ಈಗ. ಫಿರ್ ಬಾಬಾ ನೆ ಚಾರ್ ಸ್ಟೇಜಸ್ ಕಿ ಏಕ್ ಸಿಡಿ ದಿಖಾಯಿ. ನಾಲ್ಕು ಸ್ಟೇಜ್ ಇರುವಂಥದ್ದು ಒಂದು ಸಿಡಿ, ಮೆಟ್ಟಿಲು ಮೆಟ್ಟಿಲು ಅಂತೀರಲ್ವ, ಮೆಟ್ಟಿಲು ಸಿಡಿ ಅಥವಾ ಏಣಿ ಅಂತ ಹೇಳ್ತೀರಿ. ನಾಲ್ಕು ಸ್ಟೇಜ್ ಇದೆ ಅದರಲ್ಲಿ. ಓಕೆ, ಅಂತಹ ಸಿಡಿಯನ್ನು ತೋರಿಸ್ತಾ ಇದ್ದಾರೆ ಬಾಬ್ರವರು ನಮ್ಮೆಲ್ರಿಗೂ ವತನದಲ್ಲಿ. ದಾದಿನೂ ಇದ್ದಾರೆ. ಓಕೆ, ಪಹಲಿ ಸ್ಟೇಜ್ ದಿಖಾಯಿ ಜ್ಞಾನ ಸುನನಾ ಸೋಚನಾ, ಸಮಜ್ನಾ ಔರ್ ನಿಶ್ಚಯ ಕರ್ನಾ. ಅಂಡರ್ಲೈನ್. ಮೊದಲನೇ ಸ್ಟೇಜ್ ಏನು ಕಾಣಿಸ್ತಾ ಇದೆ? ಜ್ಞಾನವನ್ನು ಕೇಳುವುದು, ವಿಚಾರ ಮಾಡುವುದು, ತಿಳಿದುಕೊಳ್ಳುವುದು ಹಾಗೂ ನಿಶ್ಚಯ ಮಾಡಿಕೊಳ್ಳುವುದು. ಬಾಬನ ನಾಲೆಜನ್ನು ಬಾಬಾ ಏನು ಮುರಳಿ ಹೇಳ್ತಾರೆ ಕೇಳುವುದಾ, ಅದಾದಮೇಲೆ ಅದ್ರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡುವುದಾ, ಅದಾದಮೇಲೆ ಅದನ್ನು ತಿಳ್ಕೊಳ್ಳೋದು, ತಿಳಿದುಕೊಳ್ಳೋದ ನಂತರ ಹೌದಲ್ವಾ ಅಂತ ನಿಶ್ಚಯದಲ್ಲಿ ಬರುವಂಥದ್ದು, ನಿಶ್ಚಯ ಮಾಡಿಕೊಳ್ಳೋದು, ಇದೊಂದು ಸ್ಟೇಜ್. कोई सोच करता है, कोई मंथन करता है। दूसरी स्टेज बताई कि अंत समय कैसे विनाश हो रहा है। ಕೆಲವೊಬ್ರು ವಿಚಾರ ಮಾಡ್ತಾರೆ, ಕೆಲವೊಬ್ರು ಮಂಥನ ಮಾಡ್ತಾರೆ. ಎರಡನೇ ಸ್ಟೇಜಲ್ಲಿ ಹೇಳಲಾಗ್ತದೆ ಅಂತ ಸಮಯದಲ್ಲಿ ಹೇಗೆ ವಿನಾಶ ಆಗ್ತಾ ಇದೆ. ಅಂತಿಮ ಸಮಯದಲ್ಲಿ ಎರಡನೇ ಸ್ಟಿ ಸಿ ಡಿನಲ್ಲಿ ಏನು ಎರಡನೇ ಸ್ಟೇಜ್ ಇದೆ, ಸಿ ಡಿಯ ಎರಡನೇ ಸ್ಟೇಜಲ್ಲಿ ಅಂತಿಮ ಸಮಯದಲ್ಲಿ ಹೇಗೆ ವಿನಾಶ ಆಗ್ತಾ ಇದೆ ಅನ್ನೋದನ್ನು ತೋರಿಸಲಾಗಿದೆ. ಈಗ ಹೇಗೆ ತೋರಿಸಲಾಗಿದೆ? ಕಹಾ ಬಾಡ್ ಸೆ ಡೂಬ್ ರಹೇ ಹೇ, ಜಲಪ್ರಳಯದಿಂದ ಎಲ್ಲರೂ ಮುಳುಗ್ತಾ ಇದ್ದಾರೆ, ಭೂಕಂಪ ಆಗ್ತಾ ಇದೆ, ಬಾಂಬ್ಸ್ಗಳು ಬೀಳ್ತಾ ಇದೆ, ಎಲ್ಲಿ ಏನೋ ಅಲ್ಲಿ ಏನೋ ಆಗ್ತದೆ, ಇಲ್ಲಿ ಏನೋ ಆಗ್ತಾ ಇದೆ. ಆದರೆ ಶಕ್ತಿದಲ್ ಅವ್ರ ಪಾಂಡವ ಬಿಲ್ಕುಲ್ ಅಡೂಲ್ ಕಡೆ ಹೇ. ಅಂಡರ್ಲೈನ್. ಇದ್ರದ್ದು ಬಾಬಾ ನಮ್ಗೆ ಆಲ್ರೆಡಿ ಎಂಬತ್ನಾಲ್ಕು ಜನ್ಮದ ರಹಸ್ಯ ಪ್ರಾಕ್ಟಿಕಲ್ ಇದರ ಒಂದು ಅಭ್ಯಾಸವನ್ನು ಕೂಡ ಮಾಡಿಸಿದ್ದಾರೆ, ಅಡೋಲ ಸ್ಥಿತಿಯ ಅಭ್ಯಾಸವನ್ನು ಕೂಡ ಮಾಡಿಸಿದ್ದಾರೆ. ಯಾವಾಗ ಯುದ್ಧ ನಡೀತಾ ಇರ್ತದೆ, ಬಾಂಬ್ಸ್ ಬೀಳ್ತಾ ಇರ್ತದೆ, ಭೂಮಿ ಬಿರುಕು ಬಿದ್ದು ಆ ಭೂಮಿ ಎಲ್ಲರನ್ನ ಒಳಗಡೆ ಹಾಕ್ಕೊಳ್ತಾ ಇರ್ತದೆ, ನೀರೇ ನೀರು ತುಂಬಿಕೊಂಡಿರ್ತದೆ, ಅಷ್ಟು ಹಲ್ಚಲಿರ್ತದೆ. ಅಂತಹ ಸಮಯದಲ್ಲಿ ಶಕ್ತಿದಳ ಪಾಂಡವ ಪಾಂಡವರ ಸೇನೆ ಅಡೋಲ ಸ್ಥಿತಿಯಲ್ಲಿರ್ತಾರೆ ಅನ್ನುವುದು ಒಂದು ಸಿ ಡಿಯಲ್ಲಿ ತೋರಿಸಲಾಗ್ತಾ ಇದೆ. ಆ ಸಿ ಡಿ ಅಂದರೆ ಏನು ಅಂದರೆ ಈ ಮೆಟ್ಟಿಲುಗಳದ್ದೇನು ಪಿಕ್ಚರ್ ತೋರಿಸ್ತಾರಲ್ವ, ಸಿ ಡಿ ಚಿತ್ರ ತೋರಿಸಿ ನೋಡಿರ್ತೀರಿ ತಾವೆಲ್ಲರೂ. ಓಕೆ, ಆವಾಗ ಪಾಂಡವ ಮತ್ತು ಶಕ್ತಿದಳ ಅಡೋಲ ಕಡೆ ಅಂದರೆ ಏನು ಡೋ ಏನು ಶೇಕ್ ಆಗದೇ ನಿಂತಿದ್ದಾರೆ ಅಂತ ಆ ಆ ಒಂದು ಚಿತ್ರದಲ್ಲಿ. ನಾಲ್ಕು ಸ್ಟೇಜ್ ಇದೆ ಏನಿದು, ಓಕೆನಾ? ಹ್ಞೂ, ಮೊದಲನೇದೇನಾಯಿತು, ಎರಡನೇದೇನಾಯಿತು, ಮೂರನೇದೇನಾಯಿತು, ನಾಲ್ಕನೇದೇನಾಯಿತು ಅಂತ ಹೇಳ್ತಾ ಇದ್ದಾರೆ. ಯಾವ್ಯಾವ ಸ್ಟೇಜಲ್ಲಿ ಏನೇನಾಗಿದೆ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಎರಡನೇದು ಏನು ಹೇಳಿದರು ಬಾಬಾ? ಸಮಯ ಹೇಗೆ ವಿನಾಶ ಆಗ್ತಾ ಇದೆ, ಅಂತಿಮ ಸಮಯದಲ್ಲಿ ವಿನಾಶ ಹೇಗೆ ಆಗ್ತಾದೆ ಅಂತ ತೋರಿಸ್ತಾ ಇದ್ದಾರೆ. ಎಲ್ಲೇ ಒಂದು ಕಡೆ ಭೂಕಂಪ ಆಗ್ತಾ ಇದೆ, ಜಲಪ್ರಳಯ ಆಗ್ತಾ ಇದೆ, ಎಲ್ಲ ಬಿದ್ದು ಹೋಗ್ತಾ ಇದೆ. ಅಂಥ ಸಮಯದಲ್ಲಿ ಶಕ್ತಿದಳ ನಾವುಗಳು ಪಾಂಡವ ಸೇನೆ ಬಿಲ್ಕುಲ್ ಅಡೋಲವಾಗಿ ನಿಂತಿದ್ದೀವಿ, ಒಂದು ಸ್ವಲ್ಪನೂ ಶೇಕ್ ಆಗದೇನೆ, ಅನ್ಶೇಕಬಲ್, ಅಡೋಲ ಡೋಲೆಂಗೆ ನಯ್ಯೆ, ಶೇಕನೂ ಆಗ್ತಾಯಿಲ್ಲ, ಅಲಗಾಡ್ತಾ ಇಲ್ಲ, ಹಂಗೆ ನಿಂತಿದ್ದೀವಿ. ಕಡೆ ಥೇ ಅರ್ಥ ಮಾಡ್ಕೊಬಿಡು, ಬುದ್ಧಿಯಿಂದ ನಾವು ಅಡೋಲ ಸ್ಥಿತಿ ಇದ್ವಿ. ಹ್ಞೂ तीसरा स्टेज दिखाई कि आत्माएं जैसे निकल कर परमधाम में गुब्बारे माफिक जा रहे हैं।
ಗುಬ್ಬಾರೆ ಮಾಫಿಕ್ ಜಾ ರಹೆ ಹೇ. ನೋಡಿ, ಮೂರನೇ ಸೀಡಿನಲ್ಲಿ ಆತ್ಮಗಳು ಹೇಗೆ ಅಂದರೆ ಬಲೂನ್ ಇರ್ತದಲ್ಲ, ಬಲೂನ್ ಥರನೇ ಆತ್ಮಗಳು ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ಶರೀರ ಬಿಟ್ಟು ಹೋಗ್ತಾ ಇದೆ, ಗುಬ್ಬಾರೆ ರೂಪದಲ್ಲಿ ಹೋಗ್ತಾ ಇದೆ, ಬಲೂನ್ ರೂಪದಲ್ಲಿ ಹೋಗ್ತಾ ಆತ್ಮಗಳು ಗುಂಪು ಗುಂಪಾಗಿ ಹೋಗ್ತಾ ಇದ್ದಾವೆ. ಶರೀರ ಬಿಟ್ಟು ಪರಮಧಾಮಕ್ಕೆ ಹೋಗಿ ಸೇರ್ತಾ ಇದ್ದಾವೆ, ಪರಮಧಾಮಕ್ಕೆ ಹೋಗ್ತಾ ಇದ್ದಾವೆ ಆತ್ಮಗಳು, ಶರೀರ ಬಿಡ್ತಾ ಇದ್ದಾವೆ. ಅಂತಿಮ ಸಮಯದ ಸೀನನ್ನು ತೋರಿಸ್ತಾ ಇದ್ದಾರೆ. ಫಿರ್ ಪರಮಧಾಮ ಕಿ ಸೀನ್ ಬಿ ಬಾಬಾನೆ ದಿಖಾಯಿ. ಅದಾದಮೇಲೆ ಪರಮಧಾಮದ ಸೀನನ್ನು ಕೂಡ ಬಾಬಾ ತೋರಿಸಿದ್ರು. ಚೌತಿ ಸೀನ್ ಸ್ವರ್ಗಕ್ಕೆ ದಿಖಾಯಿ. ನಾಲ್ಕನೇ ಸೀಡಿಯನ್ನು ಏನಿದೆ ಅಲ್ವಾ, ಅದರಲ್ಲಿ ನಾಲ್ಕನೇ ಸೀನ್ ಏನು ತೋರಿಸ್ತಾರೆ, ಸ್ವರ್ಗ ಮೇ ಆತ್ಮಾಯೇ ಕೈಸೆ ಛೋಟೆ ಛೋಟೆ ಬಚ್ಚೋ ಮೇ ಪ್ರವೇಶ ಹೋ ರಹಿ ಹೈ. ನಾವೆಲ್ಲ ಆತ್ಮಗಳು ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳಲ್ಲಿ ಪ್ರವೇಶ ಆಗ್ತಾ ಇರುವುದನ್ನು ಬಾಬಾ ತೋರಿಸಿದ್ರು ನಾಲ್ಕನೇ ಸೀನಲ್ಲಿ. ಅರ್ಥ ಆಗ್ತಿದೆಯಾ ಏನಾಯಿತು? ಹ್ಞೂ ಮೊದಲನೇ ಮೊದಲನೇ ಸ್ಟೇಜ್ ಏನು ನೋಡಿದ್ವಿ? ಜ್ಞಾನವನ್ನು ಕೇಳುವುದು, ವಿಚಾರ ಮಾಡುವುದು, ತಿಳ್ಕೊಳ್ಳೋದು, ನಿಶ್ಚಯ ಮಾಡಿಕೊಳ್ಳುವುದು, ವಿಚಾರ ಮಾಡುವುದು, ಮಂಥನ ಮಾಡುವುದು. ಎರಡನೇ ಸ್ಟೇಜಲ್ಲಿ ಅಂತಿಮ ಸಮಯದಲ್ಲಿ ಹೇಗೆ ವಿನಾಶ ಆಗ್ತಾಯಿದೆ ಅಂತ ನೋಡಿದ್ವಿ. ಅಲ್ಲಿ ಜಲಪ್ರಳಯ ಆಗ್ತಾಯಿದೆ, ಭೂಕಂಪ ಆಗ್ತಾಯಿದೆ, ಬಾಂಬುಗಳು ಬೀಳ್ತಾ ಇದೆ. ಅಂಥ ಸಮಯದಲ್ಲಿ ಶಕ್ತಿದಳ, ಪಾಂಡವದಳ ಹೇಗೆ ಅಡೋಲ ಅಡೋಲ ಸ್ಥಿತಿಯಲ್ಲಿ ನಾವು ನಿಂತಿದ್ದೀವಿ ಅನ್ನೋದನ್ನು ತೋರಿಸಿದ್ರು. ಮೂರನೇ ಸ್ಟೇಜಲ್ಲಿ ಆತ್ಮಗಳು ಹೇಗೆ ಆ ಶರೀರವನ್ನು ಬಿಟ್ಟು ಗುಬ್ಬಾರೆ ರೂಪದಲ್ಲಿ, ಹೇಗೆ ಬಲೂನ್ ರೂಪದಲ್ಲಿ ಹೋಗಿ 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 ಪರಮಧಾಮಕ್ಕೆ ಸೇರ್ಕೊಳ್ತಾ ಇದ್ದೇವೆ ಅನ್ನೋದನ್ನು ತೋರಿಸಿದರು. ಪರಮಧಾಮದ ಒಂದು ಸೀನನ್ನು ಬಾಬಾ ತೋರಿಸಿದರು. ನಾಲ್ಕನೇ ಸೀನ್ ಸ್ವರ್ಗ. ಸ್ವರ್ಗ ಅಲ್ಲಿ ಪರಮಧಾಮಕ್ಕೆ ಹೋದ ಮೇಲೆ ಆತ್ಮಗಳು, ಇಂಪಾರ್ಟೆಂಟ್ ಆತ್ಮಗಳೆಲ್ಲ ವಾಪಸ್ಸು ಸ್ವರ್ಗದಲ್ಲಿ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳಿರ್ತಾವಲ್ಲ, ಆ ಮಕ್ಕಳ ಒಂದು ಶರೀರದಲ್ಲಿ ನಾವು ಆತ್ಮಗಳು ಪ್ರವೇಶ ಮಾಡುವುದನ್ನು ತೋರಿಸ್ತಾ ಇದ್ದಾರೆ. ಪುಟಾಣಿ ಪುಟಾಣಿ ಮಕ್ಕಳಿರ್ತವೆ, ಆ ಮಕ್ಕಳ ಆ ಶರೀರದಲ್ಲಿ ನಾವು ಆತ್ಮಗಳು ಪ್ರವೇಶ ಮಾಡ್ತಾ ಇರುವುದನ್ನು ತೋರಿಸಿದರು. ನಾವು ಅವತರಿಸ್ತಾ ಇದ್ವಿ ಇರುವುದನ್ನು ತೋರಿಸಿದರು. ತೋ ಯೇ ಸಭಿ ಸ್ಟೇಜಸ್ ಸಿಡಿ ಕೆ ಚಿತ್ರ ಕೆ ರೂಪ ಮೇ ದಿಖಾಯಿ. ಎಲ್ಲ ಸ್ಟೇಜಸ್ ಏನಿದೆ, stage by stage, step by step ಸಿಡಿಯ ರೂಪದಲ್ಲಿ, ಏಣಿಯ ರೂಪದಲ್ಲಿ ತೋರಿಸಿದರು. ಯಹ ಸಿಡಿ ದಿಖಾನೆ ಕಾ ರಹಸ್ಯ ಬತಾತೆ ಹುಯೆ ಬಾಬಾ ನೆ ಕಹಾ, ಈ ಸಿಡಿಯನ್ನು ತೋರಿಸುವುದರ ಒಂದು ರಹಸ್ಯವನ್ನು ಹೇಳ್ತಾ ಬಾಬರವರು ಹೇಳ್ತಾ ಇದ್ದಾರೆ, ಬಚ್ಚೋಂ ಕಿ ಬುದ್ಧಿ ಮೇ ಯಹ ಘೂಮ್ತಾ ರಹೇ ಕಿ ಅಬ್ ಹಮಾರಿ ಕ್ಯಾ ಸ್ಟೇಜ್ ಹೇ. ಎಲ್ಲ ಮಕ್ಕಳ ಬುದ್ಧಿಯಲ್ಲಿ ಇದು ತಿರುಗ್ತಾ ಇರಬೇಕು, ಇವಾಗ ನಮ್ಮ ಸ್ಟೇಜ್ ಏನಿದೆ, ಇವಾಗ ನಮ್ಮ ಸ್ಟೇಜ್ ಏನಿದೆ ಅಂತ ತಿರುಗ್ತಾ ಇರಬೇಕು ಅಂತಿದ್ದಾರೆ ಬಾಬರವರು. ನಮ್ಮ ಸ್ಟೇಜ್ ಏನಿದೆ ಈಗ, जो अंतिम स्टेज धारण करनी है वह लक्ष्य पहले से ही बुद्धि में रखेंगे तो पुरुषार्थ तेज चलेगा. ಅಂತಿಮ ಸ್ಟೇಜ್ ಯಾವುದು? ಲಾಸ್ಟ್ ಸ್ಟೇಜ್ ಯಾವುದು ನಮ್ಮದು? ಅದನ್ನೇನಾದರೂ ಬುದ್ಧಿಯಲ್ಲಿ ಇಟ್ಟುಕೊಂಡಿದ್ದೆ ಆದರೆ, ಧಾರಣೆ ಮಾಡ್ಕೊಂಡಿದ್ದೆ ಆದರೆ, ಲಕ್ಷ್ಯದಲ್ಲಿಟ್ಟುಕೊಂಡಿದ್ದೆ ಆದರೆ, ಬುದ್ಧಿಯಲ್ಲಿಟ್ಟುಕೊಂಡಿದ್ದೆ ಆದರೆ ಪುರುಷಾರ್ಥ ಜಾಸ್ತಿ ಆಗುತ್ತೆ, ತೇಜ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ, ಇನ್ನೂ ತೀವ್ರಗತಿ ಹೊಂದುತ್ತೆ ಅಂತಾರೆ ಬಾಬ್ರವರು. ಲಾಸ್ಟ್ ಸ್ಟೇಜ್ ಏನಿತ್ತು? ಸ್ವರ್ಗದಲ್ಲಿ ಚಿಕ್ಕ ಪುಟಾಣಿ ಮಕ್ಕಳ ಶರೀರದಲ್ಲಿ ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ಪರಮಧಾಮದಿಂದ ಬಂದು ಸ್ವರ್ಗದಲ್ಲಿ ವೈಕುಂಠದಲ್ಲಿ ಪುಟಾಣಿ ಮಕ್ಕಳ ಶರೀರದಲ್ಲಿ ನಾವು ಆತ್ಮ ಪ್ರವೇಶ ಮಾಡ್ತಾ ಇರುವುದು ಲಾಸ್ಟ್ ಸ್ಟೇಜ್ ಆಗಿತ್ತು ಅಲ್ವಾ? ಹ್ಞೂ ಅದು ಒಂದು ವೇಳೆ ನಮ್ಮ ಬುದ್ಧಿಯಲ್ಲಿದ್ದಿದ್ರೆ, ಲಕ್ಷ್ಯದಲ್ಲಿದ್ದಿದ್ದೆ ಆದರೆ, ಬುದ್ಧಿಯಲ್ಲಿ ಇಟ್ಕೊಂಡಿದ್ದೆ ಆದರೆ, ಲಕ್ಷ್ಯದಲ್ಲಿ ಇಟ್ಟುಕೊಂಡಿದ್ದು ಧಾರಣೆ ಮಾಡ್ಕೊಂಡಿದ್ದೆ ಆದರೆ, ಈ ಸ್ಟೇಜನ್ನು ನಾವು ನಮ್ಮ ಪುರುಷಾರ್ಥದಲ್ಲಿ ತೇಜ್ ಬರ್ತದೆ, ಪುರುಷಾರ್ಥದಲ್ಲಿ ತೀವ್ರಗತಿ ಬರ್ತದೆ. ವಿನಾಶ ಕೆ ಸಮಯ ಕಿ ಜೋ ಸೀನ್ ದಿಖಾಯಿ ಉಸ್ಮೆ ಆಪ್ ಬಚ್ಚೋಂ ಕಿ ಅಡೂಲ್ ಅವಸ್ಥಾ ರಹೇ. ವಿನಾಶದ ಏನು ತೋರಿಸಿದೆಲ್ಲ ಸಿಡಿ, ಆ ವಿನಾಶದ ಸೀನನ್ನು ಏನು ತೋರಿಸಿದೆ ಅದರಲ್ಲಿ ನೀವು ಮಕ್ಕಳ ಅಡೋಲ್ ಅವಸ್ಥೆ ಇರಬೇಕು, ಅಡೋಲ್ ಅವಸ್ಥೆ ಇರಬೇಕು, ಏಕರಸ ಅವಸ್ಥೆ ಇರಬೇಕು ಅಂತಾರೆ. ಫಿರ್ ಬಾಬಾ ನೆ ಹಮೇ ಢೇರ್ ಹೀರೆ ಹಾತ್ ಮೇ ದಿಯೇ ಔರ್ ಕಹಾ, ದಾದಿಯ ಕೈಯಲ್ಲಿ ಬಾಪ್ ದಾದಾರವರು ಸಿಕ್ಕಾಪಟ್ಟೆ ವಜ್ರಗಳನ್ನು, ಮುತ್ತುಗಳನ್ನು, ರತ್ನಗಳನ್ನು ಕೊಟ್ಟರು, ವಜ್ರಗಳನ್ನು ಕೊಟ್ಟರು. ಹೇಳ್ತಾರೆ, ಇನ್ ಹೀರೋಂ ಕಾ ಟೀಕಾ ಸಭಿ ಬಚ್ಚೋಂ ಕೋ ಲಗಾನಾ. ಈ ಒಂದು ವಜ್ರಗಳ ತಿಕ್ಕಳಿಯನ್ನು ಪ್ರತಿಯೊಂದು ಮಕ್ಕಳ ಮಸ್ತಕಕ್ಕೆ ಹಚ್ಚಬೇಕು ಅಂತಾರೆ ಬಾಬ್ರವರು. ಯಹ ಹೀರೆ ಕ್ಯೂ they ರಹಾ ಹೂಂ, ಈ ವಜ್ರಗಳನ್ನು ಯಾಕೆ ಕೊಡ್ತಾ ಇದ್ದೇನೆ, ಈ ರತ್ನಗಳನ್ನು ಯಾಕೆ ಕೊಡ್ತಾ ಇದ್ದೇನೆ? ಕ್ಯೂಂಕಿ ಹೀರೆ ಮಿಸಲ್ ಆತ್ಮ ಮಸ್ತಕ ಮೇ ರಹತಿ ಹೇ. ಅವರಿಗೆಲ್ಲ ಸ್ಪಷ್ಟ ಆಗ್ಬೇಕಲ್ಲ ಮಕ್ಕಳಿಗೆ. ವಜ್ರದ ಸಮಾನ ವಜ್ರದ ಸಮಾನ ಆತ್ಮ ಮಸ್ತಕದಲ್ಲಿರ್ತದೆ, ಹಾಗಾಗಿ ಮಸ್ತಕಕ್ಕೆ ಇದನ್ನು ಹಚ್ಚು ಅಂತ ಹೇಳ್ತಾರೆ ಬಾಬರವರು. ತೋ ಹರೇಕ್ ಆತ್ಮ ಸಚ್ಚಾ ಹೀರಾ ಬನ್ ಚಮಕ್ತಿ ರಹೆ. ಹಚ್ಚಿದ್ದೆ ಆದರೆ ಪ್ರತಿಯೊಂದು ಆತ್ಮ ವಜ್ರದಂತೆ ಹೊಳಿತಾ ಇರಬೇಕು, ಆತ್ಮಗಳು ಯಾವಾಗಲೂ ಹೊಳಿತಾ ಇರಬೇಕು, ಹೊಳಿತಾ ಇರಬೇಕು ಅಂತಾರೆ ಬಾಬ್ರವರು. ಹಾಗಾಗಿ ಬಾಪ್ದಾದ ಬಾಪ್ದಾದ ಒಂದು ಒಂದು ಜ್ಯುವೆಲರಿ ಬಾಕ್ಸಲ್ಲಿ ವಜ್ರ ಮಣಿಯನ್ನು ಇಟ್ಟು ತೋರಿಸ್ತಾರೆ, ಆಮೇಲೆ ಮುಚ್ತಾರೆ. ನಮ್ಗೆ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅಂದರೆ ಏನರ್ಥ ಅನ್ನುವುದನ್ನು ಬಾಬಾ ಆಲ್ರೆಡಿ ಕ್ಲೂ ಕೊಟ್ಟಿದ್ದಾರೆ, ಆಲ್ಮೋಸ್ಟ್ ಹೇಳಿಬಿಟ್ಟಿದ್ದಾರೆ. ಕೆಲವೊಬ್ಬರು ಹೇ ಆನ್ಸರು ಮಾಡಿದಿರಿ, ಬಹಳ ಅಕ್ಯುರೇಟ್ ಆನ್ಸರ್ ಮಾಡಿದಿರಿ. ವಿಶೇಷವಾಗಿ Ankita little angel ninety five percent accurate answer ಮಾಡಿದೆ. ಇನ್ನುಳಿದವರು ಕೂಡ ಚೆನ್ನಾಗಿ ಆನ್ಸರ್ ಮಾಡಿದಿರಿ. ಬಾಬಾ ಪೆಟ್ಟಿಗೆ ಬಾಕ್ಸ್ ಕೊಟ್ಟಿದ್ದಾರೆ. ಈ ಒಂದು ಸಂಗಮ ಜನ್ಮದ ಒಂದು ಶರೀರವನ್ನು ನಮಗೆ ಕೊಟ್ಟಿದ್ದಾರೆ. ಆ ಶರೀರದಲ್ಲಿ ಆತ್ಮ ಹೊಳಿತಾ ಇದೆ. ಎಷ್ಟೆಷ್ಟು ಆತ್ಮ ಹೊಳಿಬೇಕು, ಅದು ಇಮ್ಮಿಡಿಯೇಟಾಗಿ ಮುಚ್ಕೊಳ್ತಾ ಇದೆ ಅಂದರೆ ಆತ್ಮಿಕ ಸ್ಥಿತಿ ಅಷ್ಟೇ ಇದೆ. ಬಾಬಾ ನೆನಪು ಮಾಡ್ಕೊಳಕ್ಕೆ ಕುತ್ಕೊಳ್ಬೇಕು ಅಂತ ಕುಂದಿರ್ತೀವಿ, ಅವಾಗ ಮಾತ್ರ ಆತ್ಮಿಕ ಸ್ಮೃತಿ ಇರ್ತದೆ. ವಾಪಸ್ ಮುಚ್ಕೊಂಡ್ಬಿಡ್ತದೆ ಅಂದರೆ ವಾಪಸ್ ದೇಹಬಾನ ಬರ್ತದೆ. ಅದು ಯಾವಾಗ ನೋಡಿ, ದಾದಿಯ ಸ್ಮೃತಿ ದಿನ ಇದೆ ನಾಳೆಗೆ. ಯಾವಾಗ ದಾದಿ ಪ್ರಾಕ್ಟಿಕಲ್ ಆಗಿ ಆತ್ಮವನ್ನು ಆತ್ಮವನ್ನು ಪ್ರಾಕ್ಟಿಕಲ್ಲಾಗಿ ದಾದಿ ಆತ್ಮಿಕ ಸ್ಮೃತಿಯಲ್ಲಿ ಕುಳಿತುಕೊಂಡು ಆತ್ಮವನ್ನು ತೆಗೆದು ಕೈಯಲ್ಲಿ ಹೀಗೆ ಇಟ್ಕೊಂಡು ನೋಡ್ತಾ ಇದ್ರಂತೆ, ಯಾವುದೇ ಕಲೆಗಳಿಲ್ವಲ್ಲ, ಹೊಳಿತಾ ಇರುವ ವಜ್ರನ ನಾನು ಹೊಳಿತಾ ಇರುವ ವಜ್ರ ಹೌದಾ, ನಿಜವಾಗ್ಲೂ ಯಾವುದೇ ಕಲೆಗಳಿಲ್ವಾ? ಶರೀರದಿಂದ ಆಚೆ ಆತ್ಮವನ್ನು ಯಾವಾಗ ಸಾಕ್ಷಿಯಾಗಿ ನೋಡ್ತೀವಿ? ಆತ್ಮಿಕ ಸ್ಮೃತಿ ಯಾವಾಗ ಸಂಪೂರ್ಣ ಬಿಂದು ಸ್ವರೂಪದಲ್ಲಿ ಯಾವಾಗ ಬರ್ತೀವಿ? ಸಂಪೂರ್ಣ ಬಿಂದು ಸ್ವರೂಪದಲ್ಲಿ ಯಾವಾಗ ಬರ್ತೀವಿ? ಬಿಂದು ಸ್ವರೂಪ ಯಾವಾಗ ಬರ್ತದೆ ನಮ್ಮಲ್ಲಿ? ಓನ್ಲಿ ಜೋಡಿಸ್ಬೇಕು, ಯೋಗವನ್ನು ಜೋಡಿಸ್ಬೇಕು, ಬಾಬರವರ ಜೊತೆ ಜೋಡಿಸ್ಬೇಕು ಜೋಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತೀವಿ. ಜೋಡಿಸ್ಕೊಳ್ಳುವ ಸಮಯದಲ್ಲಿ ಮಾತ್ರ ಆತ್ಮಿಕ ಸ್ಮೃತಿ ಮಸ್ತ್ ಅನುಭವ ಆಗ್ತದೆ. ಆ ಮಸ್ತಾನಿ ಮಸ್ತಲ್ಲಿರ್ತೀವಿ, ನಶೆಯಲ್ಲಿರ್ತೀವಿ. ಆಮೇಲೆ ಮತ್ತೆ ದೇಹಾಭಿಮಾನ ಬಂದುಬಿಡ್ತದೆ, ಅಂದರೆ ಮುಚ್ಕೊಂಡ್ಬಿಡ್ತದೆ ಮಣಿ, ಆತ್ಮ ದೇಹಾಭಿಮಾನದಲ್ಲಿ ಮುಚ್ಕೊಂಡ್ಬಿಡ್ತದೆ. ಪರಮಾತ್ಮ ಕೊಟ್ಟಿದ್ದಾರೆ ಸಂಗಮ ಜೀವನದಲ್ಲಿ ಈ ಒಂದು ಜೀವನವನ್ನು, ಅವ್ರು ಬಂದು ಸಿಕ್ಕಿದ್ದಾರೆ, ಅವ್ರು ನಮ್ಮ ಪಾಲನೆ ಮಾಡ್ತಾ ಇದ್ದಾರೆ. ಮಗು ನೀನು ಮಸ್ತಕ ಮಣಿ, ನೀನು ನೀನೊಂದು ಆತ್ಮ, ನೀನು ಈ ಆತ್ಮ ಎಲ್ಲಿಯ ತನಕ ಕಂಪ್ಲೀಟ್ ಹೊಳೆಯಲಿಕ್ಕೆ ಆರಂಭ ಆಗುವುದಿಲ್ಲೋ, ಎಲ್ಲಿಯ ತನಕ ಆತ್ಮ ಮಸ್ತಕದಲ್ಲಿ ಅನುಭವಕ್ಕೆ ಬರುವುದಿಲ್ಲೋ, ಸದಾ ಹೊಳಿತಾ ಇರುವುದಿಲ್ಲೋ, ಅಲ್ಲಿಯ ತನಕ ನೀನು ದೇಹಾಭಿಮಾನದಲ್ಲೇ ಇದೆಯಾ. ಇನ್ನೂ ಕರೆಕ್ಟಾಗಿ ತೀವ್ರಗತಿಯಲ್ಲಿ ಪುರುಷಾರ್ಥವನ್ನು ಮಾಡ್ತಾ ಇಲ್ಲ ನಾವು ಎಲ್ ನಾವು ಯಾರು ಅಂತ ಬಾಬಾ ಹೇಳ್ತಾ ಇರೋದು. ಸ್ವಲ್ಪ ಕಾಣಿಸುತ್ತೆ, ಆಮೇಲೆ ಮುಚ್ಕೊಂಡ್ಬಿಡ್ತದೆ. ಆತ್ಮ ಸ್ಮೃತಿ ಸ್ಟೇಜ್ ಏನಿದೆ, ಆತ್ಮಿಕ ಸ್ಟೇಜ್ ಏನಿದೆ, ಬಾಬನ್ನ ಬಾಬಾ ಅಷ್ಟೆಲ್ಲ ಹೇಳ್ತಾ ಬರ್ತಿದ್ರು, ಎಷ್ಟೋ ವರ್ಷಗಳಾಯಿತು ಹೇಳ್ತಾ ಬರ್ತಾಯಿದ್ರು, ತೊಂಬತ್ತು ವರ್ಷಗಳಾದ್ರೂ ಕೂಡ ದೇಹ ಇನ್ನೂ ಆ ಮಣಿಯನ್ನು, ಮಸ್ತಕ ಮಣಿಯನ್ನು ಮುಚ್ತಾನೇ ಇದೆ, ದೇಹಾಭಿಮಾನ ಮುಚ್ತಾನೇ ಇದೆ, ಮುಚ್ತಾನೇ ಇದೆ. ಆತ್ಮ ಹೊಳಿತಾ ಇದೆ, ಒಳಗಡೆ ಒರಿಜಿನಲ್ ಸ್ಟೇಜ್ ಇದೆ ಅದರದ್ದು. ಆ ಈ ದೇಹವೆಂಬ ಪರದೆ ಅದನ್ನು ಮುಚ್ತಾ ಇದೆ, ದೇಹ ಎಂಬ ಡಬ್ಬ ಅದನ್ನು ಮುಚ್ತಾ ಇದೆ, ಮುಚ್ತಾ ಇದೆ. ಆತ್ಮ ಮಣಿ ಒಳಗಡೆ ಹೊಳಿತಾ ಇದೆ. ಎಲ್ಲಿಯ ತನಕ ದೇಹಾಭಿಮಾನ ಹೊರಗಡೆ ಬರುವುದಿಲ್ಲೋ, ಎಲ್ಲಿ ತನಕ ದೇಹಾಭಿಮಾನ ಹೋಗಿ ದೇಹಿ ಅಭಿಮಾನಿ ಯಾವಾಗ ಆಗುವುದಿಲ್ಲ, ಕಂಪ್ಲೀಟ್ ಸ್ಟೇಜ್ ಎಲ್ಲಿ ತನಕ ಆಗುವುದಿಲ್ಲ, ಕಂಪ್ಲೀಟ್ ಸಂಪೂರ್ಣ ಬಿಂದು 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 ಆತ್ಮವೇ ಕಾಣಿಸ್ಬೇಕು ಮಸ್ತಕದಲ್ಲಿ. ಬಾಬಾ ನೋಡಿ ಇವತ್ತೂ ಕೂಡ ಹೀರೆ ಹ್ಞೂ ವಜ್ರವನ್ನು ತಗೊಂಡು ಹೋಗಿ ಮಸ್ತಕಕ್ಕೆ ಹಚ್ಚು ಎಲ್ಲ ಮುದ್ದು ಮುದ್ದಾದ ಮಕ್ಕಳಿಗೆ. ಆವಾಗ ಅವ್ರು ತಿಳ್ಕೊಳ್ತಾರೆ, ಪ್ರತಿಯೊಂದು ಆತ್ಮ ಸತ್ಯವಾದ ಗು ಸತ್ಯವಾದ ವಜ್ರ ಆಗಿದೆ, ಸತ್ಯವಾದ ವಜ್ರ ಹೊಳೆಯುತ್ತಿರುವ ವಜ್ರ ಆಗಿ ಹೊಳಿಬೇಕು ಹೊಳಿಬೇಕು. ಡಬ್ಬ ಮುಚ್ಕೊಳ್ತಾ ಇದೆ ಅಂದ್ರೆ ಏನು, ಶರೀರ ಶ ದೇಹಾಭಿಮಾನದಲ್ಲಿ ಬಂದು ಆತ್ಮ ವಜ್ರ ಹೊಳೆಯೋದು ಬಂದಾಗಿದೆ. ಹೊಳಪು ಬರಬೇಕು, ಹೊರಗಡೆ ಹೊಳಪು ಬರಬೇಕು ಅಂದರೆ ಆತ್ಮಿಕ ಸ್ಮೃತಿ ಅಷ್ಟು ಏಕರಸವಾಗಬೇಕು, ದೇಹಾಭಿಮಾನ ಕಂಪ್ಲೀಟ್ ನಿಲ್ಲಾಗಬೇಕು, ದೇಹಿ ಅಭಿಮಾನ ಬರಬೇಕು. ಪ್ರಾಕ್ಟಿಕಲ್ ಆಗಿ ದೇಹಿ ಅಭಿಮಾನ ಬಂದಾಗ ಆತ್ಮ ವಜ್ರದಂತೆ ಹೊಳಿತಾ ಇದೆ. ನೋಡಿ ಬಾಬಾ ಹೇಗೆ ಮ್ಯಾಚ್ ಮಾಡಿಟ್ಟಿದ್ದಾರೆ ಇವತ್ತಿನ ಮುರಳಿ. ಬಾಬಾ ಇಟ್ಟಿರುವ ಸೀಕ್ರೆಟನ್ನು ಹೇಗೆ, ರಹಸ್ಯವನ್ನು ಹೇಗೆ ರಿವೀಲ್ ಮಾಡ್ತಾ ಇದ್ದಾರೆ. ಹ್ಞೂ ವಂಡರ್ಫುಲ್. ಯಾರೆಲ್ಲ ಆನ್ಸರ್ ಮಾಡಿದ್ರು? ರಾಧಿಕಾ ಅಕ್ಕೋರು ಕೂಡ ಚೆನ್ನಾಗಿ ಆನ್ಸರ್ ಮಾಡಿದ್ದಾರೆ, ವೀಣಾ ಅಕ್ಕೋರು ಆನ್ಸರ್ ಮಾಡಿದ್ದೀರಿ, ಸುಲೋಚನಾ ಅಕ್ಕೋರು, ರಾಜೇಶ್ವರಿ ಅಕ್ಕೋರು, ಸತ್ಯಭಾಮ ಅಕ್ಕೋರು ಬಹಳ ಸುಂದರವಾಗಿ ಮನನ ಚಿಂತನೆ ಮಾಡಿ ಆನ್ಸರನ್ನು ಮಾಡಿದ್ದೀರಿ. Wonderful, wonderful. So ಹಾಗಾಗಿ ಬಾಬಾ ಏನು ಹೇಳ್ತಾರೆ, ಮಕ್ಕಳೇ ಈ ಒಂದು ವಜ್ರವನ್ನು ಅಂದರೆ ದಾದಿಗೆ ಹೇಳ್ತಾರೆ, ಮಸ್ತಕ ಮಸ್ತಕದಲ್ಲಿ ಈ ವಜ್ರ ಯಾವಾಗಲೂ ಹೊಳಿತಾ ಇರಬೇಕು, ಅಂದರೆ ಆತ್ಮ ವಜ್ರ ಹೊಳಿತಾ ಇರಬೇಕು, ಹೊಳಿತಾ ಇರಬೇಕು ಅನ್ನುವಂಥ ಮಾತನ್ನು ದಾದಿಗೆ ಹೇಳ್ತಾರೆ, ದಾದಿಗೆ ಹೇಳ್ತಾರೆ. ನೆಕ್ಸ್ಟ್ ಬಾಬಾ ಅಟಲ ಔರ್ ಅಖಂಡ ಎರಡು ಉಡುಗೊರೆಯನ್ನು ಬುದ್ಧಿರೂಪಿ ತಿಜುರಿಯಲ್ಲಿ ಸಂಭಾಲನೆ ಮಾಡ್ಕೊಂಡು ಇಟ್ಕೋಬೇಕು ಅನ್ನುವಂಥ ಸುಂದರವಾದ ಮಾತನ್ನು ನಮಗೆ ಹೇಳ್ತಾರೆ. ಅಟಲ ಹಾಗೂ ಅಖಂಡ ಈ ಉಡುಗೊರೆ ಬುದ್ಧಿರೂಪಿ ತಿಜೋರಿಯಲ್ಲಿ ಸಂಭಾಲನೆ ಮಾಡ್ಕೊಂಡು ಇಟ್ಕೋಬೇಕು, ಅಟಲ ಮತ್ತು ಅಖಂಡ. ಬಾಪ್ ದಾದಾ ಎಲ್ಲ ಮುದ್ದು ಮುದ್ದಾದ ಫರಿಸ್ತೆಗಳನ್ನು ಸಮೀಪಕ್ಕೆ ಕರೆದು ಅತ್ಯಂತ ಸಮೀಪದಲ್ಲಿ ಬಾಪ್ ದಾದಾ ಅತ್ಯಂತ ಸಮೀಪದಲ್ಲಿ ನಮ್ಮೆಲ್ಲರನ್ನು ಕರೀತಾ ಮುಗುಳ್ನಗ್ತಾ ಪ್ರತಿಯೊಂದು ಮಗುವಿಗೆ ವಜ್ರವನ್ನು ಹಣೆಗೆ ಹಚ್ತಾ ಇದ್ದಾರೆ. ಇದು ಪರ್ಮನೆಂಟಾಗಿ ಈ ದಿನದಿಂದ ಹೊಳೆಯಲಾರಂಭಿಸ್ತಾ ಇದೆ. ದೇಹಾಭಿಮಾನ ಬರಲಿಕ್ಕೆ ಬಿಡುವುದಿಲ್ಲ. ಕಂಪ್ಲೀಟ್ ದೇಹಿ ಅಭಿಮಾನ. ನಾನಾತ್ಮ ವಜ್ರದಂತೆ ಸದಾ ಈ ಶರೀರದ ಮಸ್ತಕದಲ್ಲಿ ಹೊಳಿತಾ ಇದ್ದೇನೆ. ಈ ಶರೀರಕ್ಕೆ ಮಾಲೀಕ ಚೈತನ್ಯ ಶಕ್ತಿ ಎನ್ನುವುದನ್ನು ಪಕ್ಕ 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 ಮಾಡ್ತಾ ಬಾಬರವರು ಪ್ರತಿಯೊಂದು ಮಗುವಿಗೆ ವಿಜಯೀಭವದ ತಿಲಕ ಹೇಗೆ ಹಚ್ತಾ ಇದ್ರು, ಈ ದಿನ ವಜ್ರವನ್ನು ಹಚ್ತಾ ಇದ್ದಾರೆ. ಮಸ್ತಕದಲ್ಲಿ ಹೊಳಿತಾ ಇದೆ ವಜ್ರ. ಅರ್ಥಾತ್ ನಾನಾತ್ಮಿಕ ಸ್ಮೃತಿ, ಆತ್ಮನ ಸ್ಮೃತಿ ಪರ್ಮನೆಂಟಾಗಿ ಆತ್ಮಾಭಿಮಾನದಲ್ಲಿ ಪಕ್ಕ ಕುಳಿತುಕೊಳ್ತಾ ಇದೆ. ಬಾಪ್ ದಾದಾರವರು ಎಲ್ಲ ಮಕ್ಕಳ, ನಾವೆಲ್ಲ ಮಕ್ಕಳ ಮಸ್ತಕಕ್ಕೆ ವಿಜಯೀಭವದ ತಿಲಕ, ಆತ್ಮಿಕ ಸ್ಮೃತಿಯನ್ನು ತರಿಸುತ್ತಾ ರಕ್ಷಾ ಕವಚವನ್ನು ಕೊರಳಲ್ಲಿ ಹಾಕುತ್ತಾ ಮಕ್ಕಳಿಗೆ ಅಮೃತವನ್ನು ಕೊಡಿಸ್ತಾ ಇದ್ದಾರೆ. ನಾವೆಲ್ಲ ಮಕ್ಕಳು ಅಮೃತವನ್ನು ಸ್ವೀಕರಿಸ್ತಾ ಇದ್ದೇವೆ. ಪರಮ ಅಮೃತ ಸುಬಿರಸವನ್ನು ಈಶ್ವರನಿಂದ ನಾವೆಲ್ಲರೂ ಸ್ವೀಕಾರ ಮಾಡ್ತಾ ಹೃದಯರಾಮನಿಗೆ ಸತ್ಯ ಹೃದಯದಿಂದ ನಮಸ್ತೆ ನಮಸ್ತೆ ನಮಸ್ತೆಯನ್ನು ಹೇಳ್ತಾ ನಾನಾತ್ಮ ಸೂಕ್ಷ್ಮವತನದಿಂದ ಸ್ಥೂಲ ಸಾಕಾರದಲ್ಲಿ ಸ್ಥೂಲ ಶರೀರದಲ್ಲಿ ಭ್ರುಕುಟಿಯ ಮಧ್ಯದಲ್ಲಿ ಬಂದು ವಿರಾಜಮಾನನಾಗಿದ್ದೇನೆ, ವಿರಾಜಮಾನನಾಗಿದ್ದೇನೆ, ವಿರಾಜಮಾನನಾಗಿದ್ದೇನೆ.
ಮಸ್ತಕ ಮಣಿಯಾಗಿದ್ದೇನೆ. ಮಸ್ತಕದಲ್ಲಿ ದಿವ್ಯತೆ ಪ್ರಕಾಶತೆ ಸದಾ ಹೊಳೆಯುತ್ತಿದೆ. ವಜ್ರದಂತೆ ನನ್ನ ಆತ್ಮ ಈ ಶರೀರದ ಮಸ್ತಕದಲ್ಲಿ ಸದಾ ಹೊಳಿತಾ ಇದ್ದೇನೆ. ಹೊಳಪು ಬೆಳಕು ಶರೀರದ ಅಂಗ ಅಂಗದಲ್ಲಿ ಅಷ್ಟೇ ಅಲ್ಲ, ವಾಯುಮಂಡಲದ ತುಂಬ ಹರಡುತ್ತಿದೆ. ನಾನಾತ್ಮ ಹೊಳೆಯುತ್ತಿರುವ ಚೈತನ್ಯ ಶಕ್ತಿ ಮಸ್ತಕ ಮಣಿಯಾಗಿದ್ದೇನೆ, ಮಸ್ತಕ ಮಣಿಯಾಗಿದ್ದೇನೆ. ಈ ಶರೀರವೆಂಬ ಡಬ್ಬಾದಿಂದ ಮಣಿಯು ಆಚೆ ಬಂದಿದೆ, ಸದಾ ಜಗಮಗಿಸುತ್ತಿದೆ, ಸದಾ ಜಗಮಗಿಸುತ್ತಿದೆ, ಸದಾ ಜಗಮಗಿಸುತ್ತಿದೆ. ನಾನಾತ್ಮ ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ. ನಾನಾತ್ಮ ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ. ಏಕಾಗ್ರ ಚಿತ್ತ ಆತ್ಮನಾಗಿದ್ದೇನೆ. ಏಕಾಗ್ರ ಯಾವುದರಲ್ಲಿ? ಆತ್ಮದಲ್ಲಿ. ಆತ್ಮ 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 ನೋಡೋದ್ರಲ್ಲಿ ಆಟೋಮೆಟಿಕ್ ನಾವು ಯಾವಾಗ ಆತ್ಮ ಅಂತ ಪಕ್ಕ ಅನುಭವ ಮಾಡ್ತೀವಿ, ಆಟೋಮೆಟಿಕ್ ಶಿವಬಾಬಾ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ನನ್ನ ಆತ್ಮ ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.